ಏನು ಈ ದಿನ ದಕ್ಷಿಣ ಭಾರತದ ಹಿಂದೂಗಳ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಪವಿತ್ರ ಧರ್ಮಸ್ಥಳ ಕ್ಷೇತ್ರದ ಮೇಲೆ ಕಮ್ಯುನಿಸ್ಟ್ ಪ್ರೇರಿತ ಜೆಹಾದಿ ಮನಸ್ಥಿತಿಯ ಕೆಲವೊಂದು ಶಕ್ತಿಗಳು ಹಿಂದೂ ಸಂಸ್ಕೃತಿಯನ್ನ ನಾಶ ಮಾಡಬೇಕು, ಏನೋ ಕರಾವಳಿ ಭಾಗದಲ್ಲಿ ಗಟ್ಟಿಯಾಗಿ ನೆಲೆ ನಿಂತಿರ್ತಕ್ಕಂಥ ಒಂದು ಧರ್ಮಸ್ಥಳ ಕ್ಷೇತ್ರದ ಒಂದು ಪಾವಿತ್ರ್ಯತೆ ಮತ್ತು ಅಲ್ಲಿನ ಒಂದು ಸೇವಾ ಕಾರ್ಯಗಳಿಗೆ ಒಂದು ಕಳಂಕವನ್ನು ಅಂಟಿಸಬೇಕು ಅನ್ನೋ ಕೇವಲ ಒಂದೇ ಒಂದು ಕಾರಣದಿಂದ ಸುಮ್ಮನೆ ಇಲ್ಲ ಸಲ್ಲದ, ಅಂದರೆ ಸತ್ಯವಲ್ಲದ ಒಂದು ಸುಳ್ಳಿನ ಒಂದು ಕಟ್ಟು ಕಥೆಗಳನ್ನು ನಿರ್ಮಾಣ ಮಾಡಿ ಅಲ್ಲಿನ ಪಾವಿತ್ರ್ಯತೆಯನ್ನು ಹಾಳು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಕೆಲವೊಂದು ವಿಚ್ಛಿದ್ರಕಾರಿ ಶಕ್ತಿಗಳು ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ನಾವೆಲ್ಲ ಹಿಂದೂಗಳು ಇವತ್ತು ಆ ಕ್ಷೇತ್ರದ ಒಂದು ಪಾವಿತ್ರ್ಯತೆಯನ್ನು ಉಳಿಸಬೇಕು, ಅದರ ಪರವಾಗಿ ಒಂದು ಗಟ್ಟಿ ಧ್ವನಿಯಲ್ಲಿ ನಾವು ಶ್ರೀ ಕ್ಷೇತ್ರದ ಜೊತೆಯಾಗಿ ನಾವು ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ಭಾರತೀಯ ಜನತಾ ಪಕ್ಷ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ವತಿಯಿಂದ ಈ ದಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ.
ಹಿಂದೂಸ್ತಾನ ಅಂತ ಇರ್ತಕ್ಕಂಥ ನಮ್ಮ ನೆಲೆ ಏನಿವತ್ತು ವೋಟ್ ಬ್ಯಾಂಕ್ಗೋಸ್ಕರ ಧರ್ಮನ ಹೊಡಿತಕ್ಕಂಥ ಏನು ಹುನ್ನಾರ ನಡೀತಾ ಇದೆ, ಸಾಕಷ್ಟು ಪ್ಲಾನ್ಗಳನ್ನು ಮಾಡ್ತಾ ಇದ್ದಾರೆ. ಒಂದು ಮೋದಿಜಿಯವರ ನೇತೃತ್ವ ಸರ್ಕಾರ ಬಂದಾದ ಮೇಲೆ ಸತತ 11 ವರ್ಷದಲ್ಲಿ ಎಲ್ರಿಗೂ ಉಸಿರು ಕಟ್ತಾ ಇರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲ ರಾಜಕಾರಣದಲ್ಲಿ ದರೋಡೆ ಮಾಡ್ತಾ ಇರ್ತಕ್ಕಂಥವ್ರು ಕೈ ಮುರಿದಂಗಾಗಿದೆ. ಮೋದಿಜಿಯ ನೇತೃತ್ವ ಹಾಗೂ ಭಾರತದಲ್ಲಿರ್ತಕ್ಕಂಥ ಏನು ಸರ್ಕಾರ ಇವತ್ತು ನಡ್ಕೊಂಡು ಹೋಗ್ತಾ ಇದೆ, ಅದನ್ನು ಹೆಂಗಾದರೂ ಮಾಡಿ ಇವತ್ತು ದಾರಿ ತಪ್ಪಿಸ್ಬೇಕು, ಅವ್ರನ್ನ ಮೂಲೆ ಗುಂಪು ಮಾಡಬೇಕು ಅಂತ ಹುನ್ನಾರಗಳನ್ನು ನಡೀತಾ ಇರ್ತಕ್ಕಂಥದ್ದು ಭಾಗ ಒಂದು. ಇವತ್ತು ಧರ್ಮ ಹೊಡಿತಾ ಇರ್ತಕ್ಕಂಥ ಕೆಲಸ. ಇಷ್ಟಕ್ಕೆ ಮುಂಚೆ ಒಂದು ವಾರ 10 ದಿವಸ ಹಿಂದ್ಗಡೆ ಮಹಾನ್ ಗ್ರೇಟ್ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ ಅಧ್ಯಕ್ಷರು ಅವರ ಜೊತೆಗೆ ಏನು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ, ಇವತ್ತು ಭಾರತದ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥವ್ರು ಬಂದು ಬೆಂಗಳೂರಲ್ಲಿ ಬಂದು ದೊಡ್ಡ ಬಾಂಬ್ ಹಾಕ್ತೀನಿ ಬಂದು ಹುಸಿ ಬಾಂಬ್ ಆಗಿರ್ತಕ್ಕಂಥ ಕ್ಷಣ ತಾವೆಲ್ಲ ನೋಡಿದ್ದೀರ.
Press meeting.
ಅದೇ ಪಾರ್ಟಿಯಲ್ಲಿ ಏನು ಯಾರು ಇದ್ದಿದ್ದನ್ನು ಮಾತಾಡಿದ್ದಕ್ಕೆ
Hello.
ಒಬ್ಬ ಹಿಂದುಳಿದ ವರ್ಗದ ಸಚಿವರನ್ನ ಒಂದೇ ನಿಮಿಷದಲ್ಲಿ ಕಿತ್ತು ಬಿಸಾಕ್ಬಿಡ್ತಾರೆ.
Press meeting sir.
ಅಂದರೆ ಇದು ಅರ್ಥ ಏನಂತ ಹೇಳಿದ್ರೆ, ಅವ್ರಿಗೆ ಅಧಿಕಾರ ಇಲ್ದಿರಾನೇ ಅವರೊಂದು ಈ ಒಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅವ್ರ ಕೈಗೆ ಏನಾದರೂ ಪೂರ್ತಿ ಅಧಿಕಾರ ಸಿಕ್ಬಿಟ್ರೆ ಮತ್ತೆ ಭಾರತ ಏನಾಗ್ಬೋದು ಅಂತಕ್ಕಂಥದ್ದು ಇಂದಿರಾ ಗಾಂಧಿಯವರು ಮಾಡಿರ್ತಕ್ಕಂಥ ಏನು ಎಮರ್ಜೆನ್ಸಿ ತಂದ್ರಲ್ಲ, ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ಘೋರ ನಡಿಬೋದು ಅಂತದ್ದು ಈ ಒಂದು ಉದಾಹರಣೆ. ಇವತ್ತು ಅಲ್ಲಿ ಧರ್ಮ ಉಳಿಬೇಕು ಅಂತಕ್ಕಂಥದ್ದು ಏನು ಮಾಡ್ತಾ ಇದ್ದಾರೆ, ಅಂಥವ್ರಿಗೆ ಕಪ್ಪು ಚುಕ್ಕೆ ತರಬೇಕು, ಅವರು ಮಸಿ ಬೆಳಿಬೇಕು ಅಂತೇಳಿ ಒಬ್ಬ ಯಾರೋ ಮಾಸ್ಕ್ ಹಾಕೊಂಡ್ಬಂದು ಬುಡಿ ಹಿಡ್ಕೊಂಬಂದು ಬುಡೆ ಬಿಡ್ತಾ ಇದ್ದಾರೆ. ಇವತ್ತು ಒಂದು ತಿಂಗಳ ಕಾಲ ಇವತ್ತು ಧರ್ಮ ಒಡೆಯೋ ಕೆಲಸ ಮಾಡಿದ್ದಾರೆ. ನಾವು ಧರ್ಮಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ನಾವೆಲ್ಲ ಹೋಗಿದ್ವಿ, ಏನಾಗ್ತದೆ ನೋಡೋಣ ಅಂತೇಳಿ. ಅವ್ರಿಗೆ ಹೋಗಿ ನೋಡಿದ್ರೆ ಧರ್ಮಸ್ಥಳದಲ್ಲಿ ಜನನೇ ಇಲ್ಲ. ಯಾಕಿಲ್ಲ? ನಮ್ಮ ಜನ ನಂಬೋದು ದೇವ್ರನ್ನ. ದೇವಸ್ಥಾನದಲ್ಲೇ ಒಂದು ಈ ಒಂದು ಅಪಪ್ರಚಾರ ಮಾಡಿ ದೇವ್ರಿಗೆ ಮಸಿ ಬೀಳ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಯಾರು ಇದ್ರ ಹಿಂದೆ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಉದ್ದೇಶ ಏನು, ಈಗ ಎಲ್ರಿಗೂ ಇವತ್ತು ಜಗಜ್ಜಾಹೀರಾತಾಗಿದೆ. ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಯಾರು ಬುಡೆ ಇಟ್ಕೊಂಡ್ಬಂದಿದ್ದ, ಅದ್ರ ಜೊತೆಗೆ ಯಾರೋ ಒಬ್ಬ ಯೂಟ್ಯೂಬರ್, ಒಂದು ಮುಸ್ಲಿಂ ಹುಡುಗ, ಮುಸ್ಲಿಂ ಯುವಕರು ಅವ್ರ ಜಾತಿ ವಿಷಯಕ್ಕೆ ಬಂದಾಗ ಅವರು ಎಷ್ಟು ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಾರೆ ಅಂದರೆ ಉದಾಹರಣೆ ಇದೆ. ಏನಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಒಬ್ಬ ಹಿಂದೂ ಒಂದು ಮುಸ್ಲಿಂ ಬಗ್ಗೆ ಒಂದು ಕಾಮೆಂಟ್ ಮಾಡಿದೆ ಅಂತ ಹೇಳಿ ಒಂದು ಕಾಮೆಂಟ್ಗೋಸ್ಕರ ಪುಲಿಕೇಶಿ ನಗರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ನೇ ಸುಡ್ತಾರೆ, MLA ಮನೆಯನ್ನೇ ಸುಡ್ತಾರೆ. ಅಂದರೆ ಅವ್ರ ಧರ್ಮ ಅಂದಿದ ತಕ್ಷಣ ಅವ್ರಿಗೆ ಅಷ್ಟೊಂದು ಕಾಳಜಿ ಇರ್ತಕ್ಕಂಥ ಒಂದು ಈ ಮುಸ್ಲಿಮರ ಒಂದು ಒಗ್ಗಟ್ಟಿದೆಯಲ್ಲ, ಆ ಒಗ್ಗಟ್ಟು ಮೇರೆಗೆ ಅದೇ ಒಬ್ಬ ಮುಸ್ಲಿಂ ಒಬ್ಬ ಯೂಟ್ಯೂಬಲ್ಲಿ ಕೂತ್ಕೊಂಡು ಇಲ್ಲೇ ಸಲ್ಲದೇ ಇರ್ತಕ್ಕಂಥ ಕತೆ ಕಟ್ತಾರೆ ಅಂದ್ರೆ ಅವನಿನ್ನ ಇವತ್ತು ನೋಡ್ತಾ ಇದ್ದೀವಿ, ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇದ್ರೆ ಅವನು ಕೂಲಿಂಗ್ ಗ್ಲಾಸ್ ಹಾಕೊಂಡು ಬರ್ತಾ ಇದ್ದಾನೆ. ಆ ಕಡೆ ಒಬ್ಬ ವಕೀಲ, ಅವ್ರು ಯಾರು ಅವ್ರ ಹಿಂದೆ ಇರ್ತಕ್ಕಂಥದ್ದು, ಅವ್ನಿಗೆ ಅಷ್ಟೊಂದು ಧೈರ್ಯ ಕೊಟ್ಟವ್ರು ಯಾರು ಇರ್ತಕ್ಕಂಥದ್ದು, ಇದು ತನಿಖೆ ಆಗಲಿಲ್ಲ ಅಂತ ಹೇಳಿದ್ರೆ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ನೆಲೆ ಇರ್ತಕ್ಕಂಥ ಕರ್ಮ ಬರೋದು ಏನು ತುಂಬ ದೂರನೇ ಇಲ್ಲ. ಇದು ಹಿಂದ್ಗಡೆ ಇರ್ತಕ್ಕಂಥದ್ದು ದೊಡ್ಡ ಷಡ್ಯಂತ್ರ ಇದೆ. ಇದು ಯಾರು ಎಡಪಂಥದವ್ರು ಮಾಡ್ತಾ ಇದ್ದಾರಾ, ಕಮ್ಯುನಿಸ್ಟ್ ಮಾಡ್ತಾ ಇದ್ದಾರಾ, ಬೇರೆ ರಾಜಕಾರಣವಾಗಿ ಯಾರು ಮಾಡ್ತಾ ಇರ್ತಕ್ಕಂಥ ತನಿಖೆ ಆಗ್ಬೇಕಂತ ಹೇಳಿದ್ರೆ ಈ ಕರ್ನಾಟಕದಲ್ಲಿರ್ತಕ್ಕಂಥ ಈ ಸರ್ಕಾರದಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಅವ್ರ ಕೈಯಲ್ಲಾಗಲ್ಲ.
ಅವರು ಪೊಲೀಸ್ ಇಲಾಖೆ ಸರ್ಕಾರದಲ್ಲಿ ಇವತ್ತು ಹಿಂದುತ್ವಕ್ಕೆ ಮಹತ್ವ ಕೊಡಬೇಕನ್ನೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರ ವೋಟ್ ಬ್ಯಾಂಕ್ ಬಂದ್ಬಿಟ್ಟು ಎಡಪಂಥಗಳಿಂದ ಇರ್ಬೋದು, ಮುಸ್ಲಿಮಿಂದ ಇರ್ಬೋದು, ಬೇರೆ ಜಾತಿ ಹೊಡೆದ್ಬಿಟ್ಟು ಗ್ಯಾರಂಟಿಗಳು ಕೊಟ್ಬಿಟ್ಟು ಮತನ ಕಬಳಿಸ್ಕೊಂಡು ಅವ್ರ ಅಧಿಕಾರಕ್ಕೆ ಬಂದು ಕೂತಿರ್ತಕ್ಕಂಥವ್ರು. ಅವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕಂತ ಹೇಳಿದ್ರೆ ಜನನೇ ಕಲಿಸ್ತಾರೆ. ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಅವರು ಕಾಂಗ್ರೆಸ್ ಅವ್ರಿಗೆ ಜನ ಪಾಠ ಕಲಿಸ್ತಾರೆ. ಆದರೆ ಇವತ್ತು ಧರ್ಮ ಹೊಡಿತಕ್ಕಂಥ ಏನು ಕೆಲಸ ಮಾಡಿದ್ದಾರೆ ಅದನ್ನ ಬಟಾ ಬಾಯಲ್ಲಿ ಮಾಡಬೇಕು. ನಮ್ಮ ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿಬೇಕಂತ ಹೇಳಿದ್ರೆ ಈ ತನಿಖೆನ ಒಂದು ಇವತ್ತು ತುಂಬಾ ಹಿಂದ್ಗಡೆ ಯಾರ್ಯಾರು ಕೈವಾಡಗಳಿದ್ದಾರೆ, ಯಾರು ಫಂಡ್ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಕ್ಕೆ ತನಿಖೆ ಆಗ್ಬೇಕಂದ್ರೆ ಇದನ್ನ SITಯಿಂದ ಆಗಲ್ಲ, ಪೊಲೀಸಿಂದ ಆಗಲ್ಲ ಕರ್ನಾಟಕದಲ್ಲಿ. ಇದನ್ನ ನೇರ NIA ಕೊಡಬೇಕು. ಇದು ಇಶ್ಯೂ ಬರೀ ಕರ್ನಾಟಕದಿಲ್ಲ, ತುಂಬಾ ದೂರದಿಂದ ಬರ್ತಾ ಇದೆ. ಇದು ಧರ್ಮ ಹೊಡಿತಕ್ಕಂಥ ಒಳ್ಳೆ ಪ್ಲಾನ್ ಮಾಡಿಕೊಂಡು ಬುಡೆ ಹಿಡ್ಕೊಂಡು ಬಂದು ಒಬ್ಬ ಒಂದು ತಿಂಗಳು ಚಳ್ಳಣ್ಣೆ ತಿನ್ನಿಸ್ತಾ ಇರ್ತಕ್ಕಂಥ ಪ್ಲಾನ್ ಮಾಡಿರ್ತಕ್ಕಂಥದ್ದು, ಯೂಟ್ಯೂಬಲ್ಲಿ ಇರ್ತಕ್ಕಂಥವನು ಒಬ್ಬ ಹೆಣ್ಣಿಗೆ ಫೋಟೋ, ಯಾರ್ದೋ ಫೋಟೋ ಕೊಟ್ಬಿಟ್ಟು ನನ್ನ ಮಗಳು ಸತ್ತೋಗಿದ್ಲು, ನನ್ನ ಮಗಳು ಹುಟ್ಕೊಡಿ ಅಂತ ಹೇಳ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀವಿ ನಾವೆಲ್ಲ ಪೂರ್ತಿ. ಇದನ್ನು ಹಿಂದೆ ಯಾರ್ಯಾರು ಇದರ ಹೆಸರು ಹೇಳ್ತಾ ಇದ್ರೆ ಇದುವರೆಗೂ ಅವ್ರನ್ನ ಬಂಧಿಸಿಲ್ಲ. ಆಯಮ್ಮ ಯಾಕೆ ಬಂದ್ಲು, ಉದ್ದೇಶ ಯಾರು, ಅದು ತನಿಖೆ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ಇವತ್ತು ಅವ್ರು ಏನು 20 ಗುಂಡಿ ತೊಡಿದಾರಲ್ಲ ಅದರಲ್ಲಿ ಹೋಗಿ ಎಲ್ಲರೂ ಮುಳುಗ್ಬೇಕಾಗುತ್ತೆ. ಹಿಂದೂಸ್ತಾನದಲ್ಲಿ ಇವತ್ತು ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡೋರನ್ನ ಬಂಧಿಸಿಲ್ಲ, ಶಿಕ್ಷೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇವ್ರ ಕೈಯಲ್ಲಿ ಆಗಲ್ಲ. ಇದು NIA ಕೊಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತೀವಿ. ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ವತಿಯಿಂದ ಎಲ್ಲ ತಾಲೂಕಲ್ಲಿ ಎಲ್ಲ ಸಂಘಟನೆಗಳಿಂದ ಹಿಂದೂಗಳಿಂದ ಬೃಹತ್ ಹೋರಾಟನ ಮಾಡ್ತೀವಿ. ನಾಳೆ ಬೆಳಿಗ್ಗೆ ಶಿಡ್ಲಘಟ್ಟದಲ್ಲಿ 11 ಗಂಟೆಗೆ ಮಾಡ್ತೀವಿ. ಗೌರಿಬಿದನೂರಲ್ಲಿದೆ, ಚಿಂತಾಮಣಿಯಲ್ಲಿ ಕೂಡ ಇದೆ. ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ, ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ನಾಳೆ ಒಂದು ಪ್ರತಿಭಟನೆ ಇದೆ. ನಮ್ಮ ಮೆಮೊರಂಡಮ್ನ ಇರ್ತಕ್ಕಂಥ ಎಲ್ಲ ತಹಸೀಲ್ದಾರ್ ಕೊಡ್ತೀವಿ. ಸರ್ಕಾರ ಎತ್ತೆಚ್ಕೊಂಡು ಇಮಿಡಿಯೇಟ್ ಆಗಿ ಇದು ಹಿಂದೆ ಯಾರಿದ್ದಾರೆ ಬಂಧಿಸಿಲ್ಲ ಅಂತ ಹೇಳಿದ್ರೆ ಇದು ಉಗ್ರ ಹೋರಾಟ ಆಗುತ್ತೆ. ಇದಕ್ಕೆ ಇದೇ ಒಂದು ಕೊನೆ ಹಂತ ಆಗ್ಬೇಕು. ಧರ್ಮ ಹೊಡಿತಕ್ಕ ಬದವರಿಗೆ ಒಂದು ಬುದ್ಧಿ ಆಗ್ಬೇಕು. ಮುಂದಿನ ದಿನಗಳಲ್ಲಿ ಇದು ಆಗಬಾರ್ದು. ಭಾರತ ಮೋದಿಜಿಯವರು 4ನೇ ಸ್ಥಾನಕ್ಕೆ ಪ್ರಪಂಚದಲ್ಲಿ ತಂದಿದ್ದಾರೆ. ಮುಂದಕ್ಕೆ 1ನೇ ಸ್ಥಾನ ತಗೊಂಡ್ಬರ್ಬೇಕಂತ ಹೇಳಿದ್ರೆ ಫಸ್ಟು ಈ ಜಾತಿ ಒಡೆಯೋದು, ಜಾತಿ ಮೇಲೆ ಬಂದು ರಾಜಕಾರಣ ಮಾಡೋದು, ಇದೆಲ್ಲ ಬಿಟ್ಟು ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥ ಯುವಕರಿಗೆ ಈ ಇರ್ತಕ್ಕಂಥ ಅನಾಥ ಆಗ್ಬಿಟ್ಟಿದ್ದೀವಿ ಎಲ್ಲ ಪೂರ್ತಿ. ಸಿಕ್ಕಾಪಟ್ಟೆ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ಗ್ಯಾರಂಟಿ ಕೊಟ್ಟು ದುಡ್ಡಿಲ್ದಿರ ಡೆವಲಪ್ಮೆಂಟ್ ಇಲ್ದಿರ ಹಾಳಾಗಿ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಡೆವಲಪ್ಮೆಂಟ್ ಕೆಲಸ ಮಾಡಬೇಕು. ಈ ಡೆವಲಪ್ಮೆಂಟಲ್ಲಿ ಭಾರತ ಉಳಿಬೇಕು, ಕರ್ನಾಟಕ ಉಳಿಬೇಕಂತ ಹೇಳಿದ್ರೆ ಈ ಜಾತಿ ಹೊಡಿತಕ್ಕಂಥದ್ದನ್ನ ಕೆಲಸನ ನಿಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಇರ್ತಕ್ಕಂಥ ಒಂದು ಭಾರತೀಯರು ಸುಖವಾಗಿರ್ಬೇಕಂತ ಹೇಳಿದ್ರೆ ಇದಕ್ಕೆ ಒಂದು ತಿಲಾಂಜಲಿ ಆಡಬೇಕು. ಈಗ ಉದಾಹರಣೆ ಸಿಕ್ಕಿದೆ, ಇಲ್ಲಿ ಸಾಕ್ಷಿಗಳು ಸಿಕ್ಕಿದೆ. ಈ ಸಾಕ್ಷಿಗಳ ಜೊತೆಗೆ NIA ಒಂದು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಅವ್ರನ್ನ ಗಲ್ಲಿಗೆ ಹಾಕ್ಬೇಕು. ಅವ್ರ ಮಂಪರು ಪರೀಕ್ಷೆ ಮಾಡಿದ ನಿಜಾಂಶ ಬರುತ್ತೆ. ಅವ್ರ ಗಲ್ಲಿಗೆ ಏರಿಸಿದ್ರೆ ಮುಂದಿನ ದಿನಗಳಲ್ಲಿ ಇದೆಲ್ಲ ಒಂದು ಟೆರರಿಸಮ್ ಅಂತಾನೆ ಆಗಿದೆ. ಇದು ಕಾನೂನು ಅಡಿಯಲ್ಲಿ ಏನಿದೆ ಅದು ಮಾಡಲೇಬೇಕಾಗುತ್ತೆ. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಅವರು ಯಾರು ಬಂಧನ ಮಾಡಿದ್ರು, ಯಾವ ಸೆಕ್ಷನ್ ಮಾಡಿದ್ರು, ಆ ಸೆಕ್ಷನ್ ಅಡಿಯಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಧರ್ಮ ಒಡೆದು ಒಂದು ಕೆಲಸ ಏನು ಮಾಡ್ಬೇಕು ಅಂತ ಹೇಳಿದ್ರೆ ಅದನ್ನು ಕಾನೂನು ಅಡಿಯಲ್ಲಿ ಮಾಡಬೇಕು. ಅವ್ರಿಗೆ ಧರ್ಮ ಒಡೆಯೋರಿಗೆ ಯಾವ ಥರ ಶಿಕ್ಷೆ ಮಾಡಬೇಕು ಇಮಿಡಿಯೇಟಾಗಿ ಮಾಡಬೇಕು. ಮೋದಿಜಿಯವರ ಒಂದೇ ಸ್ಲೋಗನ್ ಇದೆ ಅವತ್ತಿಂದ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್
ಸಬ್ಕಾ ವಿಶ್ವಾಸ್.
ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ಅಂತ. ಯಾವತ್ತೂ ಅವರು ಯಾವುದೇ ಜಾತಿ ಬಗ್ಗೆ ಮಾತಾಡಿಲ್ಲ. ಭಾರತದಲ್ಲಿರ್ತಕ್ಕಂಥ ಇವತ್ತೇನು ಭಾರತೀಯರು ಅಂತ ಹೇಳಿದ್ಮೇಲೆ ಮುಸಲ್ಮಾನರು, ಕ್ರಿಶ್ಚಿಯನ್ಸ್ ಯಾರಿದ್ದಾರೆ, ಹಿಂದೂಗಳು ಎಲ್ಲ ಒಂದೇ. ಆದರೆ ಅವರವ್ರ ಜಾತಿ ಅವ್ರಿಗೆ ದೊಡ್ಡದು. ಯಾಕಂತ ಹೇಳಿದ್ರೆ ಆ ಒಂದು ರಕ್ತದಲ್ಲಿ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅವ್ರವ್ರ ಧರ್ಮನ ಉಳಿಸ್ಕೊಳ್ತಕ್ಕಂಥದ್ದು ಅವ್ರವ್ರ ಕರ್ತವ್ಯ ಅಂತ ಹೇಳಿ, ಈಗ ಯಾರೋ ಒಬ್ಬ ಮುಸಲ್ಮಾನ ಒಬ್ಬ ಇವತ್ತು ಬಂದ್ಬಿಟ್ಟು ಯೂಟ್ಯೂಬಲ್ಲಿ ಇಲ್ಲದೇ ಇರ್ತಕ್ಕಂಥ ಕತೆ ಕಟ್ಕೊಂಡು ಇವತ್ತು ಅವ್ನು ಹೇಳಿದ್ನೆಲ್ಲ ಕೇಳಿ ಇವತ್ತು ನಮ್ಮ ಜನ ನೋಡ್ತಾರೆ, ನಮ್ಮ ಧರ್ಮ ಹೊಡೆಯೋದು ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ, ಇವತ್ತು ಅವ್ನು ಕೂಲಿಂಗ್ ಗ್ಲಾಸ್ ಹಾಕೊಂಡು ಪೊಲೀಸ್ ಸ್ಟೇಷನ್ಗೆ ಅವನು ಅಷ್ಟೊಂದು ಧೈರ್ಯವಾಗಿ ಬಂದು ನಿಂತ್ಕೊಂಡು ಮಾಡ್ತಾನೆ, ಹಿಂದೆ ಯಾರಿದ್ದಾರೆ? ಅವ್ರು ಇರ್ತಕ್ಕಂಥದನ್ನು ಇವತ್ತು ತನಿಖೆ ಆಗಬೇಕು. ಹಿಂದ್ಗಡೆ ಹುನ್ನಾರ ಏನಿದೆ ಅಂತಕ್ಕಂಥ ತನಿಖೆ ಆಗಬೇಕು. ಭಾರತದ ಎಲ್ಲರೂ ಅವರವರ ಜಾತಿಗಳವರ ಇರ್ಬೋದು, ಅವರವರು ಬದುಕ್ತಕ್ಕಂಥ ಕೆಲಸ ಮಾಡಬೇಕು. ಭಾರತದನ್ನು ಮುನ್ನಡೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಜಾತಿ ಹೊಡಿತಕ್ಕಂಥ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಪಿತೂರಿ ಮಾಡೋರನ್ನ ಒದ್ದು ಒಳಗಡೆ ಹಾಕಿ ಅವ್ರಿಗೆ ಜೈಲು ಶಿಕ್ಷೆ ಕೊಡ್ಬೇಕಂತಕ್ಕಂಥದ್ದು ನಮ್ಮನ್ನೆಲ್ಲ ಆಗ್ರಹ. ಇವತ್ತು ನಾವೊಂದು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ, ಅವ್ರವ್ರ ಜಾತಿ ಅವ್ರು ದೊಡ್ಡದಿದೆ. ಆದರೆ ಜಾತಿ ಹೊಡಿತಕ್ಕಂಥದ್ದು ನಾವು ಮುಸ್ಲಿಮರನ್ನ ನಾವು ಹೊಡಿಬೇಕಂತ ನೋಡಬಾರ್ದು, ಅವರು ನಮ್ಮನ್ನು ಮಾಡಬಾರ್ದು. ಕ್ರಿಶ್ಚಿಯನ್ಸ್ ಅವ್ರವ್ರಿಗೆ ಅವ್ರವ್ರು ದೊಡ್ಡವರಿದ್ದಾರೆ. ಆದರೆ ಹಿಂದೂಸ್ತಾನದಲ್ಲಿ ಬಹುಸಂಖ್ಯಾತರು ಇರ್ತಕ್ಕಂಥವ್ರನ್ನ ಟಚ್ ಮಾಡಿದ್ರೆ ಏನಾಗ್ತಕ್ಕಂಥದ್ದನ್ನು ನಾಳೆ ಬೆಳಿಗ್ಗೆ ಅವ್ರಿಗೆ ಸ್ವಲ್ಪ ಯಾರು ಮಾಡ್ತಾರೆ ಅವ್ರಿಗೆ ಸ್ವಲ್ಪ ಸರಿಯಾಗಿ ಅವರು ಸರ್ಕಾರದಲ್ಲಿ ಅವ್ರಿಗೆ ಮುಟ್ನೊಳಗಂಗೆ ಮಾಡಿದ್ರೆ ನಾಳೆ ಬೆಳಿಗ್ಗೆ ಇನ್ನೊಬ್ಬ ಬಿಚ್ಚೋದಿಲ್ಲ ಬಾಲ. ಫಸ್ಟು ಭಾರತದಲ್ಲಿ ಇವತ್ತು ನಾವು ಬದುಕೋದು ನೋಡ್ಬೇಕು. ಬರೀ ರಾಜಕಾರಣಕ್ಕೆ ಕೋಮು ಗಲಭೆಗಳು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು, ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾವನೇ ಮಾಡಲಿ, ಹಿಂದೂ ಮಾಡಲಿ, ಮುಸ್ಲಿಂ ಮಾಡಲಿ, ಕ್ರಿಶ್ಚಿಯನ್ ಮಾಡಲಿ, ಅವನಿಗೆ ಫಸ್ಟು ಗಲ್ಗಾಕ್ಬೇಕು. ಭಾರತದಲ್ಲಿ ಭಾರತವನ್ನ ಬೆಳವಣಿಗೆ ನೋಡಬೇಕು, ಬದುಕೋದು ನೋಡಬೇಕು. ರಾಜಕಾರಣ ಮಾಡಿಬಿಟ್ಟು ಧರ್ಮ ಹೊಡೆ ಕೆಲಸ ಯಾವನ್ ಮಾಡ್ತಾನೆ, ಯಾರೇ ಇರಲಿ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಇರಲಿ, ಅವನಿಗೆ ಎತ್ಕೊಂಡ್ಬಂದು ಹೊರಗಡೆ ಜನರ ಮುಂದ್ಗಡೆ ನೇಣಿಗಾಕ್ಬೇಕು. ಭಾರತನ ಉಳ್ಸಕ್ಕಂಥ ಕೆಲಸ ಮಾಡಬೇಕು. ನಮ್ಮ ಆಗ್ರಹ ಇದೆ. ಮೋದಿಜಿಯವರ ಏನು ಅವರು ಪಣ ತೊಟ್ಟಿದ್ದಾರೆ, 2047 100 ವರ್ಷ ಸ್ವತಂತ್ರ ಆದಮೇಲೆ ಅವ್ರು ವಿಕಸಿತ ಭಾರತ ಅಂತ ಇರ್ತಕ್ಕಂಥದ್ದು, ಎಲ್ಲರೂ ಸೇರಿ ಭಾರತನ ನಂಬರ್ 1 ತಗೊಂಡು ಹೋಗ್ಬೇಕಂತ ಕೆಲಸ ಅವರು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕೈ ಜೋಡಿಸ್ಬೇಕು. ಭಾರತದಲ್ಲಿ ಇರ್ತಕ್ಕಂಥ ಜಾತಿ ಹೊಡಿತಕ್ಕಂಥ ಕೆಲಸ ನಿಲ್ಲಿಸಬೇಕು. ಇದನ್ನ NIA ಕೊಟ್ಟರೆ ಮಾತ್ರನೇ ಕೆಲಸ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ನವ್ರು ಇರ್ತಕ್ಕಂಥವ್ರು ಕೆಲವರಿಗೆ ಕಾಮಾಲಿ.
ಅವ್ರ ರಾಜಕಾರಣಕ್ಕೇನೆ ಬದುಕ್ತಾ ಇರೋದು ಇವತ್ತು. ಅವರಿಗೆ ಮತ ಬೇಕು ಅಷ್ಟೇ, ಅವ್ರಿಗೆ ಮತ ತಗೊಂತಾರೆ. ಈ ಗ್ಯಾರಂಟಿಗಳು ಕೊಟ್ರಲ್ಲ, 5 ಗ್ಯಾರಂಟಿ ಕೊಟ್ಟರು, ಜನಕ್ಕೆ ಹೆಂಗೆ ಮುಖಕ್ಕೆ ಮಸಿ ಬೆಳೆದು ನೋಡ್ತಾ ಇದ್ವಿ ಇವತ್ತು. ಅದೇ ಥರ SIT ಕೂಡ ಮಾಡುತ್ತೆ ಇವತ್ತು. ಮುಖಕ್ಕೆ ಮುಖವಾಡ ಯಾವನ್ ಹಾಕೊಂಡಿದ್ದಾನೆ, ಅವ್ನು ಮುಖವಾಡ ಹಾಕೊಂಡವನೇ, ಇವರು ಮುಖವಾಡನ ಹಾಕೊಂಡಿದ್ರೆ ಇವರು ಬಣ್ಣಗಳನ್ನ ತೋರಿಸ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ ಇವತ್ತು. ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಮಾಡಲೇಬೇಕು ಈ ಕಾಂಗ್ರೆಸ್. ಇಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ. ಕರ್ನಾಟಕದಲ್ಲಾಗಲಿ ಭಾರತದಲ್ಲೇ ಇರ್ತಕ್ಕಂಥದ್ದು, ಭಾರತ ಉಳಿಯತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾರು ಪರ ಕೈ ಹಿಡಿತಾರೆ ಅವ್ರಿಗೆ ನಾಳೆ ಬೆಳಿಗ್ಗೆ ಉಳ್ಕಾಲ.